Deepavali ಹಬ್ಬದ ನೆಪದಲ್ಲಿ ರಾಜಕೀಯ ಮೈತ್ರಿಯ ನಾಯಕರ ನಡುವೆ ಮಹತ್ವದ ಸಮಾಗಮ ನಡೆದಿದೆ. ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ನಿವಾಸದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮತ್ತು ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಪ್ರಮುಖ ನಾಯಕರು ಭೇಟಿಯನ್ನ ನೀಡಿದ್ದಾರೆ. ಶುಭಾಶಯ ವಿನಿಮಯದ ನೆಪದಲ್ಲಿ ನಡೆದಂತ ಈ ಭೇಟಿ ಕೇವಲ ಸೌಹಾರ್ದತೆನ ಅಥವಾ ರಾಜಕೀಯ ತಂತ್ರದ ಭಾಗವೋ ಎಂಬ ಕುತೂಹಲ ರಾಜಕೀಯ ವಲಯದಲ್ಲಿ ಹೆಚ್ಚಾಗಿದೆ. ಹಾಗಿದ್ರೆ ಈ ಮೀಟಿಂಗ್ನಲ್ಲಿ ಏನೆಲ್ಲ ಚರ್ಚೆ ನಡೆಸಿದ್ರು, ಯಾವುದರ ಬಗ್ಗೆ ಪ್ಲಾನ್ ಮಾಡಿದ್ರು ಅನ್ನೋದನ್ನ ಡೀಟೈಲ್ ಆಗಿ ನೋಡೋಣ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಬೆಳಕಿನ ಹಬ್ಬದಲ್ಲಿ ಬಿಜೆಪಿ ಜೆಡಿಎಸ್ನಲ್ಲಿ ಭಾರೀ ಬೆಳವಣಿಗೆ. ಹಬ್ಬದ ನೆಪದಲ್ಲಿ ಮೈತ್ರಿ ನಾಯಕರ ಸಮಾಗಮ. ಶುಭಾಶಯ ನೆಪದಲ್ಲಿ ಮೈತ್ರಿ ನಾಯಕರ ರಾಜಕೀಯ ಚರ್ಚೆ. ಒಗ್ಗಟ್ಟಿನ ಪ್ರದರ್ಶನಕ್ಕೆ ಜೆಡಿಎಸ್ ಬಿಜೆಪಿ ಮುಂದಾಯ್ತಾ? ಮೈತ್ರಿ ನಾಯಕರು ಸ್ಥಳೀಯ ಚುನಾವಣೆಗೆ ಪ್ಲಾನ್ ರೂಪಿಸಿದ್ರ? ಬಿಜೆಪಿ ಜೆಡಿಎಸ್ ಪಕ್ಷಗಳ ಸಮನ್ವಯ ಸಮಿತಿ ರಚನೆ ಆಯ್ತಾ? ದೀಪಾವಳಿ ದಿನವು ರಾಜಧಾನಿ ಬೆಂಗಳೂರಿನಲ್ಲಿ ರಾಜ್ಯ ರಾಜಕೀಯಕ್ಕೆ ಮಾತ್ರ ಬಿಡುವಿರಲಿಲ್ಲ. ಬೆಳಕಿನ ಹಬ್ಬದ ನೆಪದಲ್ಲಿ ಕೇಂದ್ರ ಸಚಿವರ ನಿವಾಸಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಭೇಟಿಯನ್ನ ನೀಡಿದ್ರು. ಈ ಭೇಟಿ ರಾಜಕೀಯ ವಲಯಕ್ಕೆ ಕುತೂಹಲವನ್ನ ಮೂಡಿಸಿದೆ. ಹೌದು, ವರ್ಷಾಂತ್ಯ ಅಥವಾ ವರ್ಷಾರಂಭಕ್ಕೆ ಎಲೆಕ್ಷನ್ಗಳು ಸಾಲುಗಟ್ಟಲಿವೆ. ಬಿಹಾರದಲ್ಲಿ ಕಾಂಗ್ರೆಸ್ ಆರ್ಜೆಡಿ ಮೈತ್ರಿ ಬಿಕ್ಕಟ್ಟಿನ ಹಾಸ್ಯದ ಪ್ರಹಸನ ಕಂಡಂತಹ ಬಿಜೆಪಿ ದಿಢೀರ್ ಎಚ್ಚೆತ್ತುಕೊಂಡಿದೆ. ಆ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಇವತ್ತು ಜೆಪಿ ನಗರದಲ್ಲಿರುವಂತಹ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ನಿವಾಸ ರಾಜಕೀಯದ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಮಾರ್ಪಟ್ಟಿತು. ಎಚ್ಡಿಕೆಯನ್ನ ಬೆಳಕಿನ ಹಬ್ಬ ದೀಪಾವಳಿ ನೆಪದಲ್ಲಿ ಇಡೀ ಬಿಜೆಪಿ ಪಡೆ ಭೇಟಿಯನ್ನ ಮಾಡಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಅಂದ್ರೆ ಎರಡೂ ಪಕ್ಷಗಳ ನಡುವೆ ಸಮಿತಿ ರಚನೆ ಬಗ್ಗೆ ಮಾತುಕತೆ ನಡೆದಿದೆ. ಗ್ರೇಟರ್ ಬೆಂಗಳೂರು ಎಲೆಕ್ಷನ್, ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಎಲೆಕ್ಷನ್ಗಳು ಸಮೀಪಿಸ್ತಾ ಇವೆ. ಡಿಸಿಎಂ ಡಿಕೆಶಿ ಮತ್ತು ಕಾಂಗ್ರೆಸ್ ಈಗಾಗಲೇ ಸರಣಿ ರೂಪದಲ್ಲಿ ಸಿದ್ಧತೆಯನ್ನ ಆರಂಭಿಸಿದ್ದಾರೆ. ಹೀಗಾಗಿ ಚೆಕ್ಮೇಟ್ ತಂತ್ರಗಾರಿಕೆಯನ್ನ ರೂಪಿಸಲು ಬಿಜೆಪಿ ಜೆಡಿಎಸ್ ಗೊಂದಲಗಳ ನಿವಾರಣೆ, ಒಗ್ಗಟ್ಟಿನ ಪ್ರದರ್ಶನಕ್ಕೆ ತಾಲೀಮು ಆರಂಭಿಸೋಕೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಎಚ್ಡಿಕೆ ನಿವಾಸದಲ್ಲಿ ಸಾಕಷ್ಟು ಚರ್ಚೆಯಾಗಿದೆ.
ರಾಜ್ಯದ ರಾಜಕೀಯ ಪರಿಸ್ಥಿತಿಯನ್ನ ಕುರಿತು ಚರ್ಚೆ ಮಾಡಿದ್ದು, ಬಿಜೆಪಿ ಜೆಡಿಎಸ್ ಪಕ್ಷಗಳ ಸಮನ್ವಯ ಸಮಿತಿ ರಚನೆ ಕುರಿತು ಸಲಹೆಗಳನ್ನ ಕೇಳಿದ್ದಾಗಿ ಹೇಳಿದ್ರು. ಬೆಂಗಳೂರಿಗೆ ಸೀಮಿತವಾಗಿ ಒಂದು ರಾಜ್ಯಕ್ಕೆ ಸಂಬಂಧಿಸಿದಂತಹ ಮತ್ತೊಂದು ಸಮನ್ವಯ ಸಮಿತಿಗೆ HDK ಸಲಹೆಯನ್ನ ನೀಡಿದ್ದಾರೆ ಅಂತ ಹೇಳಿ ವಿಜಯೇಂದ್ರ ತಿಳಿಸಿದ್ದಾರೆ.
ಹಾಗಾಗಿ ಹಬ್ಬದ ಸಂದರ್ಭದಲ್ಲಿ ಅವರನ್ನ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಕೂಡ ಭೇಟಿ ಮಾಡಿ ಹಬ್ಬದ ಶುಭಾಶಯಗಳನ್ನು ನಾನು ಕೋರಿದ್ದೇನೆ. ಇದೇ ಸಂದರ್ಭದಲ್ಲಿ ರಾಜ್ಯದ ರಾಜಕೀಯ ಪರಿಸ್ಥಿತಿಯ ಬಗ್ಗೆನೂ ಕೂಡ ನಾನು ಚರ್ಚೆ ಮಾಡಿದ್ದೇವೆ. ಬಹಳ ದಿನಗಳಿಂದ ಅವರ ಮನಸ್ಸಲ್ಲೂ ಕೂಡ ಇತ್ತು ಒಂದು ಕೋಆರ್ಡಿನೇಷನ್ ಕಮಿಟಿ ಒಂದು ಆಗಬೇಕು ಅಂತೇಳಿ. ಹಾಗಾಗಿ ಅವ್ರ ಸಲಹೆಗಳನ್ನ ಇವತ್ತು ಕೇಳಿದ್ದೇನೆ. ಬೆಂಗಳೂರು ಮಹಾನಗರ, ಯಾಕೆಂದ್ರೆ ಗ್ರೇಟರ್ ಬ್ಯಾಂಗ್ಳೂರು ಇವತ್ತೇನು ಚುನಾವಣೆಗಳು ನಡಿಬೇಕಾಗ್ತದೆ. ಆ ದೃಷ್ಟಿಯಿಂದ ಬೆಂಗಳೂರಿಗೆ ಸೀಮಿತವಾಗಿ ಒಂದು ಕೋಆರ್ಡಿನೇಷನ್ ಕಮಿಟಿಯನ್ನ ಮಾಡೋಣ, ಮತ್ತೆ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಕೋಆರ್ಡಿನೇಷನ್ ಕಮಿಟಿ, ಎರಡು ಕೋಆರ್ಡಿನೇಷನ್ ಕಮಿಟಿಯನ್ನು ಮಾಡೋಣ ಅನ್ನುವ ಸಲಹೆಯನ್ನ ಮಾನ್ಯ HD Kumaraswamy ಅವರು ನೀಡಿದ್ದಾರೆ. ಒಂದು ವಾರ 8 ದಿನದಲ್ಲಿ ಅವರ ಹೆಸರುಗಳು ಕಳಿಸ್ಕೊಡ್ತೇನೆ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ.
ಬೆಂಗಳೂರು ರಾಜ್ಯದಲ್ಲಿ ರಸ್ತೆಗಳು ಸೇರಿ ಮೂಲ ಸೌಕರ್ಯದ ಕೊರತೆ, IT ಉದ್ಯಮಿಗಳ ಜೊತೆಗೆ ಸರ್ಕಾರದ ಕೆಟ್ಟ ನಡವಳಿಕೆ ಬಗ್ಗೆ ಚರ್ಚೆ, ಕಮಿಷನ್ ಕುರಿತು ಪತ್ರ ಬರೆದಂತಹ ಗುತ್ತಿಗೆದಾರರಿಗೆ ಸಚಿವರಿಂದ ಬೆದರಿಕೆ, ರಾಜ್ಯದಲ್ಲಿ ಹೆಚ್ಚಿದ ಮರಳು ಮಾಫಿಯಾ, ಇಸ್ಪೀಟ್ ಮತ್ತು ಮಟ್ಕಾ ದಂಧೆ, ಅನಾವಶ್ಯಕವಾಗಿ RSS ಬಗ್ಗೆ ಟೀಕಿಸ್ತಾ ಇರುವಂತಹ ಸಿಎಂ ಮತ್ತು ಖರ್ಗೆ, ಆಡಳಿತ ಪಕ್ಷದ ವೈಫಲ್ಯವನ್ನ ಮುಚ್ಚಿಕೊಳ್ಳಲು ಚಿತ್ರ ವಿಚಿತ್ರವಾದ ಪ್ರಚಾರ. ಒಟ್ಟಾರೆ ಎಲೆಕ್ಷನ್ ಒಂದ್ ಕಡೆ ಆದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರದ ಬೇರೆ ಬೇರೆ ವೈಫಲ್ಯಗಳ ಬಗ್ಗೆ, ಎರಡೂ ಪಕ್ಷಗಳ ಜಂಟಿ ಹೋರಾಟದ ಬಗ್ಗೆ ಮಾತುಕತೆಯಾಗಿದೆ. 8ರಿಂದ 10 ದಿನಗಳಲ್ಲಿ ಎರಡೂ ಪಕ್ಷಗಳ ನಡುವೆ ಸಮನ್ವಯ ಸಮಿತಿ ರಚನೆಯಾಗಲಿದ್ದು, ರೂಪುರೇಷು ಹೇಗಿರಲಿದೆ ಅನ್ನೋದು ಕಾದು ನೋಡ್ಬೇಕಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ.